ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹೇಳಿ.
ಟಾಟಾ ಮೆಗಾ ಅಲ್ಲ ಗಾಡಿ ಇದು?
ಟಾಟಾ ಮೇಘ.
ಮಾಡಲ್ ಎಷ್ಟು ಗಾಡಿ?
ಎರಡ್ ಸಾವಿರ ಹದಿಮೂರು.
ಓನರ್ ಎಷ್ಟಾಗಿದ್ದಾರೆ?
ಇದು ಎರಡ್ ಸಾವಿರ ಹದಿಮೂರು ಗಾಡಿ ರಿಜಿಸ್ಟ್ರೇಷನ್.
ಹಾಂ.
ತಗೊಂಡಿರೋದು ಎರಡ್ ಸಾವಿರ ಹದಿನೈದರಲ್ಲಿ.
ಓನರ್ ಎಷ್ಟಾಗಿದ್ದಾರೆ?
ಹಲೋ.
ಓನರ್ ಎಷ್ಟಾಗಿದ್ದಾರಣ್ಣ?
ಮಾಡಲ್ ಎರಡ್ ಸಾವಿರ ಹದಿನೈದು ಇದೆ ಆರ್ ಸಿ ಕಾರ್ಡಲ್ಲಿ.
ಓನರ್ ಓನರ್ ಎಷ್ಟು? ಓನರ್ ಓನರು
ಓನರ್ ಮೂರನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಏನಣ್ಣ?
ಗಾಡಿ ರನ್ನಿಂಗು?
ರನ್ನಿಂಗು ಒಂದು ಲಕ್ಷ ಮೂವತ್ತೇಳು ಸಾವಿರ ಆಗಿದೆ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ಗುಡ್ ಕಂಡೀಷನ್ ಇದೆ.
ಯಾವ್ದು ಲೋನ್ ಇಲ್ಲ ಗಾಡಿ ಮೇಲೆ?
ಏನಣ್ಣ?
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಏನೂ ಇಲ್ಲ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ಹದಿಮೂರು, ಅದು ಒಂದು ಲಕ್ಷ ಮೂವತ್ತೇಳು ಸಾವಿರ ಆಗಿದೆ ಅಣ್ಣ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಏನಣ್ಣ?
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಯಾವ?
ಎಲ್ಲೈತೆ ಲೊಕೇಶನ್ ಗಾಡಿ?
ಏನಣ್ಣ?
ಲೊಕೇಶನ್ ಎಲ್ಲೈತೆ?
ಮುದ್ದೇಬಿಹಾಳ.
ಮುದ್ದೇಬಿಹಾಳ್.
ಹ್ಞೂ ಅಣ್ಣ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಏನಣ್ಣ?
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ, ಪ್ಲಾಟ್ಫಾರ್ಮ್?
ಎಲ್ಲ ಓಕೆ ಇದೆ ಅಣ್ಣ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಒಂದ್ ಲಕ್ಷ ಎಂಬತ್ತೈದು ಸಾವಿರ ಫೈನಲ್ ಅಣ್ಣ.
ಒಂದು ಎಂಬತ್ತೈದು?
ಹ್ಮ್.
ಫೈನಲ್ ಇದು?
ಹ್ಞೂ ಅಣ್ಣ.
ಒಂದು ಲಕ್ಷದ ಎಂಬತ್ತೈದು ಸಾವಿರ, ಎರಡು ಸಾವಿರದ ಹದಿಮೂರು ಹದಿನೈದಾ?
ಹ್ಞೂ ಅಣ್ಣ, ಇಲ್ಲ ಅಣ್ಣ, ಎರಡು ಎಂಬತ್ತೈದು.
ಅದಲ್ಲ.
ಹ್ಮ್.
ರೇಟ್ ಎಷ್ಟಂದ್ರೆ ಎರಡು?
ಒಂದ್ ಲಕ್ಷ ಎಂಬತ್ತೈದು ಸಾವಿರ.
ಒಂದು ಲಕ್ಷದ ಎಂಬತ್ತೈದು ಸಾವಿರ ಫೈನಲ್.
ಹ್ಞೂ ಅಣ್ಣ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಒಂದು ಎಂಬತ್ತೈದಕ್ಕೆ ಗಾಡಿ ಕೊಡಿ ಅಣ್ಣ.
ಏನಣ್ಣ?
ನಮ್ಮ ಕಡೆಯಿಂದ ಬಂದರೆ ಒಂದು ಎಂಬತ್ತೈದಕ್ಕೆ ಗಾಡಿ ಕೊಡಿ.
ಯಾಕಣ್ಣ?
Thank you.
Okay ಅಣ್ಣ.